ನಮಸ್ಕಾರ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಬೇಸನ್ ಉಂಡಿ ಮಾಡೀವ್ರಿ. ಬೇಸನ್ ಉಂಡಿ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ್ರಿ. ಬೇಸನ್ ಉಂಡೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಈಗ ಕಡ್ಲಿ ಬೇಳೆ ಅದಾವ್ರಿ ಇವು. 1 ಕಪ್ ಹಾಕಿವ್ರಿ ನೋಡ್ರಿ. ಈ ರೀತಿ ಚಲೋ ತಂಗೆ ಹೊತ್ತಲಾರ್ದ ಹುರ್ಕೋಬೇಕ್ರಿ. ಅವತರನ ಕೈ ಬಿಡ್ಲಾರ್ದ ಕೆಂಪಂಗೆ ಆಗುವರೆಗೆ ಹುರ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ, ಅದು ಕಡ್ಲಿ ಬೇಳೆದು ಅಲ್ಲಿವರೆಗೆ ಹುರಿಬೇಕ್ರಿ. ಈಗ ನೋಡ್ರಿ, ಮತ್ತೊಂದು ಕಪ್ ಹಾಕಿದೀವಿ. ಟೋಟಲ್ ಆಗಿ ಒಟ್ಟು 2 ಕಪ್ ತೊಗೊಂಡಿವ್ರಿ ನಾವು. 2 ಕಪ್ಪ ಇದೇ ರೀತಿನ ಹುರ್ಕೊಂಡಿವ್ರಿ. ಹುರ್ಕೊಂಡ್ ಕೇಸಿಂದ ಇಲ್ಲಿ ನೋಡ್ರಿ, ಇವು ಸಕ್ಕರೆ ಐತ್ರಿ 2 ಕಪ್ಪ ನೋಡ್ರಿ. ಈ ರೀತಿ ಸಣ್ಣಾಗಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ಅದನ್ನ. ಇದು ನೋಡ್ರಿ, ಕಡ್ಲಿ ಬೇಳೆ ಬೀಸ್ಕೊಂಡ್ ಬಂದಿದ್ದೀವ್ರಿ ಇದು ಹಿಟ್ಟ. ಈಗ ನೋಡ್ರಿ, ಇದು 1 ಕಪ್ಪ ತುಪ್ಪ ಹಾಕಿವ್ರಿ. ತುಪ್ಪ ಬಿಸಿ ಆದ ಗುಕ್ಲೇನ ಈ ರೀತಿ ಹಾಕಿ ತಿರ್ಕೋಬೇಕ್ರಿ. ಅದ್ರೊಳಗ ನೋಡ್ಕೊಂಡ್ ನೋಡ್ಕೊಂಡ್ ಹಾಕುದ್ರಿ. ಬೇಕಾದ್ರ ಮತ್ತ ಹಾಕುದ್ರಿ. ಬ್ಯಾಡಪ್ಪ ನೀವು ಸ್ವಲ್ಪ ಮಾಡೋರಿದ್ರಿ ಅಂದ್ರ ಒಂದು ಕಪ್ಪುನು ಭಾಳ ಆಗತೈತ್ರಿ, ಮತ್ತ ಸ್ವಲ್ಪ ಹಾಕೋಬೇಕು. ಬೇಕಂದ್ರ ಮತ್ತಿನ್ನ ತೆಳಗ್ ಇಳಿಸಿದ್ದಿಂದ ಹಾಕೋಬೋದ್ರಿ, ಮತ್ತ್ ಬಿಸಿ ಮಾಡಿ. ನೋಡ್ರಿ, ಈಗ ಈ ರೀತಿ ಪೂರ್ತಿ 2 ಕಪ್ ಹಿಟ್ಟಿನ ನೋಡ್ರಿ, ಇದು ಇಷ್ಟ ಕರೆಕ್ಟ್ ಆಗೈತ್ರಿ ಒಟ್ಟ. ನೋಡ್ರಿ, ಈಗ ಪೂರ್ಣ ತೆಳಗ್ ಇಳಿಸಿದ್ದಿಂದ ಬಿಸಿ ಇರ್ತಾನ ಈ ರೀತಿ ಸಕ್ರೆ ಹಾಕಿ ಸಕ್ರೆ ಹಾಕಿ ಹಾಕಿ ತಿರ್ವ್ಯಾಡ್ಬೇಕ್ರಿ ಇದನ್ನ. ತುಪ್ಪ ಭಾಳ ಜಾಸ್ತಿ ಹಾಕ್ತಂದ್ರ ಉಂಡಿ ಭಾಳ ಮಿದು ಆಕಾವ್ರಿ. ಅಗ್ದಿ ಅವತರ ಸೇಪನ ಹೋಕೈತ್ರಿ ಉಂಡಿ ಸೇಪನ. ಕಟ್ ಕಟ್ ಇಟ್ಟಂಗ ಇಟ್ಟಂಗ ಹಿಂಗ ಒಂಥರ ಇದಾಗಿ ಬಿಡ್ತಾರ ಚಪ್ಪಟ ಆದಂಗ. ಮತ್ತು ಮಾಡಿದ್ದಿಂದ ಡಬ್ಬಿ ಒಳಗೆ ತುಂಬಬೇಕಾದ್ರೂ ಒಂದಕ್ಕೊಂದು ಅಂಟ್ಕೋತಾವ್ರಿ. ಈಗ ಉಂಡೆ ಕರೆಕ್ಟಾಗಿ ಉಳಿಬೇಕಾದ್ರ ತುಪ್ಪ ಒಂದಿಟ ಸ್ವಲ್ಪ ಹಾಕ್ಬೇಕ್ರಿ. ಅಂದ್ರ ಉಂಡಿ ಮಸ್ತ್ ಆಕಾವ್ರಿ, ಗುಂಡ್ಕು ಆಕಾವು. ಮತ್ತು ಡಬ್ಬಿ ಒಳಗೆ ಇಟ್ರು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಜಾಸ್ತಿ ತುಪ್ಪ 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 ಅತಿಶಿ ಆಗುದಿಲ್ರಿ ಅದು.
ನೋಡ್ರಿ, ಈಗ ಈ ರೀತಿ ಇಲ್ಲಿ ಕರೆಕ್ಟಾಗಿ ಮಾಡೋದನ್ನ ತೋರ್ಸಾಕತ್ತೀವಿ ನೋಡ್ರಿ ನಾವು. ಪೂರ್ಣ ಚಂದಂಗೆ ಉಳಿಬೇಕು, ಇತ್ತಾಗ ತುಪ್ಪದ ಘಮಾನು ಬಂದಿರಬೇಕು ಬಾಯಿ ಒಳಗ, ಆ ಟೈಪ್ ಮಾಡೋದು ತೋರ್ಸಾಕತ್ತೀವ್ರಿ ನಾವೀಗ. ನೋಡ್ರಿ, ಇಲ್ಲಿ 2 ಕಪ್ನ್ಯಾಗ ತೆಗದೀವ್ರಿ ಅಷ್ಟ ನಾವು ಸಕ್ರೆ. 2 ಕಪ್ ಹಾಕಿಲ್ಲ, ಪೂರ್ತಿ ಭಾಳ ಸ್ವೀಟ್ ಆಕತಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಏಲಕ್ಕಿ ಜಜ್ಜೆ ಏಲಕ್ಕಿ ಹಾಕಕತ್ತೀವ್ರಿ. ಈ ರೀತಿ ಹಾಕಿದ್ದಿಂದ ನೋಡ್ರಿ, ಇದು ಎಷ್ಟು ಕರೆಕ್ಟ್ ಆಗೈತಿ ನೋಡ್ರಿ. ಪೂರ್ತಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಭಾಳ ಅತಿಶಯ ಮಿದು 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 ಅಂದ್ರ ಅದು ಭಾಳ ಉಂಡಿ ಅಗ್ದಿ ಮಿದು ಆಗಿಬಿಡ್ತಾವ್ರಿ ಒಟ್ಟ. ನೋಡ್ರಿ, ಇಲ್ಲಿ ಕಟ್ಟುದು ತೋರ್ಸಾಕತ್ತೀವಿ ಕರೆಕ್ಟ್ ಹಂಗೆ. ಎಷ್ಟು ಚಂದ ಆಕೈತಿ ನೋಡ್ರಿ ಇದು. ಈ ರೀತಿ ಮಾಡಿ ಇಟ್ಕೊಂಡ್ರ ಒಂದ್ ಸ್ವಲ್ಪ ಚಲೋ ಅನ್ನಿಸ್ತೈತ್ರಿ. ಭಾಳ ಅತಿಶಿ ತುಪ್ಪ ಅಂದ್ರ ಒಬ್ಬೊಬ್ರು ತಿನ್ನಂಗಿಲ್ಲ ಅಲ್ರಿ, ಅವ್ರಿಗೆ ಆದ್ರ ಈ ರೀತಿ ಕರೆಕ್ಟ್ ಆಕೈತ್ರಿ. ಮತ್ತು ನಮಗೆ ಉಂಡೆ ಒಂದ್ ಸ್ವಲ್ಪ ಚಲೋನ ಉಳಿಬೇಕ, ಗುಂಡ್ಕ ಚಂದ ಹಂಗತಿ ಅಂದ್ರ ಇದ ಟೈಪ ಮಾಡ್ಕೋಬೇಕ್ರಿ. ಅಂದ್ರ ಉಂಡಿ ಭಾರಿ ಬೆಸ್ಟ್ ಆಕ್ಕವು. ನೋಡ್ರಿ, ಇಲ್ಲಿ ನಾವು ಎಷ್ಟೆಷ್ಟು ಕೈಲಿ ಆಡಿಸ್ತೀವಲ್ಲ ಅಷ್ಟು ಅದ ತುಪ್ಪನ ಈ ಅಳತಿ ಹತ್ತತ್ರಿ. ಇನ್ನ ಜಾಸ್ತಿ ಹಾಕಿದ್ರ ಮನಗಂಡ ಇದಾಕವ್ರಿ, ಒಟ್ಟ ಮೆತ್ತಗಾಗಿ ಬಿಡ್ತಾವು. ನೋಡ್ರಿ, ಇದು ಎಷ್ಟು ಕರೆಕ್ಟ್ ಆಗೈತಿ ನೋಡ್ರಿ. ನಾವು ಹಾಕಿದಷ್ಟು ಕರೆಕ್ಟಾಗಿ ಹಾಕಿ ಮಾಡಿ ನೋಡ್ರಿ, ಹೆಂಗಾಗೈತಿ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಇಷ್ಟ ಎಡ್ಡ ಬಳಿಲೆ ಕಟ್ಬೇಕು, ಅಷ್ಟು ಕರೆಕ್ಟ್ ಆಗ್ಯಾವು ನೋಡ್ರಿ. ಇದೇ ರೀತಿ ಅಷ್ಟು 2 ಕಪ್ಪಿಂದ ಎಲ್ಲ ಉಂಡಿ ಕಟ್ಕೊಂಡಿವ್ರಿ ನಾವು. ಇತ್ತಾಗ ಅತಿಶಿ ದೊಡ್ಡನೂ ಅಲ್ಲ, ಸಣ್ಣನೂ ಅಲ್ಲ, ಮೀಡಿಯಂ ಕಟ್ಟಿದೀವ್ರಿ. ನೋಡ್ರಿ, ಅಂಗೈಯಾಗಿಟ್ಟ ಈ ರೀತಿ ಉಳಿಸ್ಯಾಡಿ ಬಿಟ್ರ ಭಾರಿ ಉಂಡಿ ಜಿಲೆ ಬರ್ತೈತ್ರಿ ಅದು. ಈ ರೀತಿ ಸಪಾಯಿ ನುಣುಪ್ ಆಗಬೇಕಾದ್ರ ಹಂಗ ಅಂಗೈಯಾಗ ಇಟ್ಕೊಂಡ ಇದನ್ನ ಮಾಡ್ಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಮಾಡಿದಂಥ ಉಂಡಿ ತಂದ ಪ್ಲೇಟಿಗೆ ಸೇರ್ಸಾಕತ್ತಿದ್ವಿ. ಎಷ್ಟು ಜಿಲೆ ಆಗ್ಯಾವ ನೋಡ್ರಿ ಅವು, ಎಷ್ಟು ಚಂದ ತುಪ್ಪ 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 ಕಾಣಕತ್ಯಾವು. ತುಪ್ಪ ನೋಡ್ರಿ ಕಡಿಮೆ ಹಾಕಿವ್ರಿ ನಾವು. ನೋಡ್ರಿ, ಈಗ ಅಷ್ಟು ತಾಟಿಗೆ ಸರ್ವ್ ಮಾಡೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಮಾಡ್ಕೊಂಡೀವ್ರಿ ನಾವು. ಮಾಡಿದಂಥ ಉಂಡಿ ಅಷ್ಟು ಪ್ಲೇಟಿಗೆ ಹಾಕಿವಿ ನೋಡ್ರಿ. ಈಗ ಈ ರೀತಿ ಈಗ ನೋಡ್ರಿ, ಇವು ಹೆಂಗಾಗ್ಯಾವ ಅನ್ನೋದು ನಿಮಗೆ ಒಡದ್ ತೋರಿಸ್ತೀವಿ ನಾವು. ಫುಲ್ ಮಿದುನು ಆಗ್ಯಾವು, ಇತ್ತಾಗ ಜಾಸ್ತಿ ತುಪ್ಪನೂ ಹಾಕಿಲ್ಲ, ಕರೆಕ್ಟಂಗೆ ಈ ರೀತಿ ಮಾಡಿದೀವಿ ನೋಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.